ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಾವೇರಿ ವೈಷ್ಣವ್ ಹತ್ರ, ನಾನು ನಿನಗೆ ಮಾತು ಕೊಟ್ಟ ಹಾಗೆ ವಿಧಿನ ಮನೆಗೆ ಬರೋಕೆ ಹೇಳಿದ್ದೀನಿ, ಎಂಗೇಜ್ಮೆಂಟ್ ಮುಗಿದ ಮೇಲೆ ನಾವೇ ಹೋಗಿ ಅವಳನ್ನು ಬಿಟ್ಟು ಬರ್ತೀವಿ ಅಂತಾಳೆ. ಏನಾಯಿತು ಲಚ್ಚಿ, ಯಾಕೆ ಟೆನ್ಷನ್ ಆಗಿದೆಯಾ, ಸುಸ್ತಾಗ್ತಿದ್ಯಾ? ತುಂಬ ಬಿಸಿಲಿದೆ ಅಲ್ವಾ, ಮನೆಗೆ ಹೋಗ್ಬಿಡೋಣವಾ? ವೈಶಾಖ್ ಗುಮ್ಮನ್ ಥರ ನಿಂತಿದ್ದಾನೆ ನೋಡು, ಹುಮ್ಮಸ್ಸೇ ಕಾಣಿಸ್ತಿಲ್ಲ, ಅವನು ಬರಲ್ವಾ ಅಂತಾಳೆ ಕೀರ್ತಿ. ಇನ್ನೂ ಏನು ಯೋಚನೆ ಮಾಡ್ತಿದ್ಯಾ ಪುಟ್ಟ, ಬೇಡದೇ ಇರೋ ವಿಷಯದ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ, ಎಂಗೇಜ್ಮೆಂಟ್ ಬಗ್ಗೆ ನೀನು ಗಮನ ಕೊಡು, ಉಳಿದಿದ್ದೆಲ್ಲನ ನಾನು ನೋಡ್ಕೋತೀನಿ ಅಂತಾಳೆ ಕಾವೇರಿ. ಕುಲಾವಿ ಹೊಲಸಾಗಿದೆ, ಕೂಸೇನು ಹುಟ್ಟಿಲ್ಲ ಅಂತಾಳೆ ಸುಪ್ರೀತಾ. ಏನು ನಿನ್ನ ಮಾತಿನರ್ಥ ಅಂತಾಳೆ ಕಾವೇರಿ. ಮಗನಿಗೆ ಎಂಗೇಜ್ಮೆಂಟ್ ಮಾಡೋಕ್ಕೆ ತುದಿಗಾಲಲ್ಲಿ ನಿಂತಿದ್ದೀರಲ್ಲ, ಹುಡುಗಿ ಯಾರು ಅಂತಾಳೆ ಸುಪ್ರೀತಾ. ಅದಿನ್ನು ಸ್ವಲ್ಪದರಲ್ಲೇ ಗೊತ್ತಾಗುತ್ತೆ ಅಂತಾಳೆ ಕಾವೇರಿ. ಆಗ ಕಾರಿಂದ ಒಬ್ಬಳು ಲೇಡಿ ಇಳಿತಾಳೆ. ಕೀರ್ತಿ ಅವಳನ್ನೇ ನೋಡ್ತಾರೆ. ಆಗ ಅವಳು ಎಕ್ಸ್ಕ್ಯೂಸ್ ಮೀ ಅಂತ ಲಕ್ಷ್ಮಿ ಮತ್ತು ಕೀರ್ತಿ ಮಧ್ಯದಿಂದ ಬರ್ತಾಳೆ. ಕಾವೇರಿನ ಹೋಗಿ ತಪ್ಕೋತಾಳೆ. ಯಾರು ಲಚ್ಚಿದು ಸ್ಟೈಲ್ ರಾಣಿ, ನಮಗೆ ಸೈಡ್ ಹೋಗೋದಕ್ಕೆ ಹೇಳ್ತಾಳೆ, ಎಕ್ಸ್ಕ್ಯೂಸ್ ಮೀ ಅಂತೆ, ಬ್ಯಾಡ್ ಗರ್ಲ್ ಇರಬೇಕು ಅಂತಾಳೆ ಕೀರ್ತಿ. ಈಚೆ ವಿಧಿ, ಬೇಬಿ ಇದರಲ್ಲಿ ವಿಚಿತ್ರ ಏನಿದೆ, ಅಮ್ಮ ಮನೆಗೆ ಕರೆದ್ರೆ ವಿಚಿತ್ರ ಅನಿಸ್ತಿದೆ ನಿನಗೆ ಅಂತಾಳೆ. ಇನ್ನೇನು ಮತ್ತೆ, ನಾವಾಗ ನಾವೇ ಮನೆ ಬಾಗಿಲಿಗೆ ಹೋಗಿ ನಿಂತಾಗ ಸರಿಯಾಗಿ ಮುಖ ಕೊಟ್ಟು ಮಾತಾಡದೇ ಇರೋರು ಇದ್ದಕ್ಕಿದ್ದ ಹಾಗೆ ರಾತ್ರೋರಾತ್ರಿ ಬದಲಾಗ್ಬಿಟ್ರೆ ವಿಚಿತ್ರ ಅನ್ಸಲ್ವಾ ಅಂತಾಳೆ ವಿಖ್ಯಾತ್. ಅಣ್ಣ ಹೋಗಿ ಅಮ್ಮನ ಹತ್ರ ಕನ್ವಿನ್ಸ್ ಮಾಡಿರ್ಬೋದು, ಅದಕ್ಕೆ ಅಮ್ಮ ಒಪ್ಪಿರ್ಬೋದು ಅಂತಾಳೆ ವಿಧಿ. ಮನೆಯವರೆಲ್ಲ ಕನ್ವಿನ್ಸ್ ಮಾಡಿದರೂ ಒಪ್ಪದೇ ಇರುವಾಗ ಸಡನ್ನಾಗಿ ಒಪ್ಪಿದ್ದಾರೆ ಅಂದರೆ ಅಂತಾನೆ ವಿಖ್ಯಾತ್. ಬೇಬಿ ನಮಗೇನು ಬೇಕು ಅದೇ ಆಗ್ತೇ ಇದೆಯಲ್ವಾ, ಡೌಟ್ ಪಡೋದೇನಿದೆ ಅಂತಾಳೆ ವಿಧಿ. ಬೇಬಿ ಯಾವುದಕ್ಕೂ ಒಂದು ಸಲ ನಿಮ್ಮ ಅಣ್ಣಂಗೆ ಕಾಲ್ ಮಾಡಿ ಮಾತಾಡು ಅಂತಾನೆ ವಿಖ್ಯಾತ್. ನಿನಗೆ ಯಾಕೆ ಟೆನ್ಷನ್ ಮಾಡ್ಕೋತೀಯಾ, ಮನೆಗೆ ಹೋಗ್ತಿದ್ದೀವಲ್ವಾ, ನಿನಗೇನು ಕ್ಲಾರಿಟಿ ಬೇಕೋ ಅದನ್ನು ಅಲ್ಲೇ ತಗೋಬೋದು ಅಂತಾಳೆ ವಿಧಿ. ಈಚೆ ಅಜ್ಜಿ ಕಾವೇರಿ ಯಾರೇ ಇದು ಅಂತಾರೆ. ಈ ಮನೆ ಸೊಸೆ ಸಾಗರಿ ಅಂತಾಳೆ ಕಾವೇರಿ. ಸಾಗ್ರಿನೋ ಪಾಗ್ರಿನೋ ಲಕ್ಷ್ಮಿ ಅಮ್ಮನ ಹೊಟ್ಟೆ ಉರ್ಸೋಕೆ ಬಂದ್ಲಲ್ಲ ಇವಳೇನಾದರೂ ಈ ಮನೆ ಸೊಸೆಯಾಗಿ ಬಂದರೆ ಅವತ್ತೇ ನಾನು ಕೆಲಸ ಬಿಟ್ಟು ಹೋಗ್ತೀನಿ ಅಂತ ಯೋಚನೆ ಮಾಡ್ತಾಳೆ ಗಂಗಾ. ಹೋ, ಮದುವೆ ಹುಡುಗಿನ ರೆಡಿ ಮಾಡಿಬಿಟ್ಟಿದ್ದೀರಾ, ಯಾರೀ ಹುಡುಗಿ, ಹಿಂದು ಮುಂದು ಕುಲ ಗೋತ್ರ ಬ್ಯಾಕ್ಗ್ರೌಂಡ್ ಏನಾದರೂ ಅಂತಾಳೆ ಸುಪ್ರೀತಾ. ಅದನ್ನೆಲ್ಲ ನಿನಗೆ ಹೇಳಿ ನನಗೆ ನಿನ್ನ ಹತ್ರ ಅಪ್ರೂವಲ್ ತಗೊಳ್ಳೋ ಅವಶ್ಯಕತೆ ನನಗಿಲ್ಲ ಸುಪ್ರೀತಾ. ನೀನು ಕೇಳಿದ್ದು ಮದುವೆಗೆ ಹುಡುಗಿ ಯಾರು ಅಂತ, ಬಂದಿದ್ದಾಳೆ ಪುಟ್ಟ. ನೀನು ನಾನು ಯಾರನ್ನು ಸೆಲೆಕ್ಟ್ ಮಾಡಿದರೂ ಒಪ್ಕೋತೀನಿ ಅಂದಿದ್ಯಲ್ಲ, ನನ್ನ ಸೆಲೆಕ್ಷನ್ ನಿನಗೆ ಓಕೆನಾ ಅಂತಾಳೆ ಕಾವೇರಿ. ಹ್ಞೂ ಅಂತಾನೆ ವೈಷ್ಣವ್. ಆಗ ಲಕ್ಷ್ಮಿ ದೂರದಿಂದ ನೋಡ್ತಾ ರೀ ಅಂತ ವೈಷ್ಣವ್ ಹತ್ರ ಬರುವಾಗ ಕಾವೇರಿ ಮಗನಿಗೆ ಅಡ್ಡ ನಿಂತ್ಕೋತಾಳೆ. ನನ್ನ ಮಗನ ಹತ್ರ ಬರೋಕ್ಕೆ ನಾನು ಬಿಡಲ್ಲ, ನೀನು ಮುಗ್ದಿರೋ ಹೋಗಿರೋ ಅಧ್ಯಾಯ, ಅಷ್ಟು ಜೋರಾಗಿ ಕೂಗ್ಕೊಂಡು ಬರೋಕ್ಕೆ ನಿನಗೇನು ರೈಟ್ಸ್ ಇದೆ ಅಂತಾಳೆ ಕಾವೇರಿ. ನಾನು ಅವ್ರ ಕೈಯಿಂದ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಸ್ಕೊಂಡಿರೋ ಹೆಂಡತಿ ನಾನು, ನನ್ನ ಗಂಡನ ಹತ್ರ ಮಾತಾಡ್ತಿದ್ದೀನಿ, ಬೇಡ ಅಂತ ತಡೆಯೋ ರೈಟ್ಸು ನಿಮಗೂ ಇಲ್ಲ ಅಂತಾಳೆ ಲಕ್ಷ್ಮಿ. ಅಮ್ಮ ಒಂದು ನಿಮಿಷ ಮಹಾಲಕ್ಷ್ಮಿ, ನಾನು ಡಿಸೈಡ್ ಮಾಡಾಗಿದೆ, ಇನ್ನೂ ಈ ವಿಷಯ ಎಳೆದಾಡೋದ್ರಲ್ಲಿ ಪ್ರಯೋಜನ ಇಲ್ಲ, it's over ಅಂತಾನೆ ವೈಷ್ಣವ್. ರೀ ಅಂತಾಳೆ ಲಕ್ಷ್ಮಿ. ಹಲೋ ಇವರೇ, ನಿಮಗೇನು ನಡೀತಿದೆ ಅಂತ ಗೊತ್ತಾಗ್ತಿದೆ ಅಲ್ವಾ? ನಮ್ಮ ಪ್ರೆಸೆನ್ಸ್ಗೆ ಎಲ್ಲಿ ಬೆಲೆ ಇಲ್ವೋ ಅಲ್ಲಿರಬಾರ್ದು. ನಿಮಗೆ ಇಲ್ಲಿ ಯಾವ ವ್ಯಾಲ್ಯೂನೂ ಇಲ್ಲ. You are unwanted. ಇಲ್ಲಿ ನೀವು ಇದ್ದರೂ ಒಂದೇ, ಇಲ್ಲದೇ ಇದ್ದರೂ ಒಂದೇ. ಅಂಥದ್ರಲ್ಲಿ ಇಲ್ಲಿ ಬಂದು ಕಣ್ಣೀರೆಲ್ಲ ಹಾಕ್ಕೊಂಡು so sad, can you please ಅಂತ ಕೈನ ತೋರಿಸ್ತಾಳೆ ಸಾಗರಿ. ಹಲೋ, ಏನು ಇಂಗ್ಲೀಷ್ನಲ್ಲಿ ನನ್ನ ಲಚ್ಚಿಗೆ ಬೈತಿದ್ಯಾ ಅಂತಾಳೆ ಕೀರ್ತಿ. ಗೊಂಬೆ, ನೀನು ಸುಮ್ಮನಿರು. ನೋಡಿ, ನಾನು ನಿಮ್ಮ ಜೊತೆ ಮಾತಾಡ್ತಿಲ್ಲ, ನಿಮ್ಮ ಜೊತೆ ಮಾತಾಡೋ ಅವಶ್ಯಕತೆಯೂ ನನಗಿಲ್ಲ. ಅಷ್ಟಕ್ಕೂ ಇದನ್ನೆಲ್ಲ ಹೇಳೋಕೆ ನೀವ್ಯಾರು? ನನ್ನ ಜಾಗದಲ್ಲೇ ಬಂದು ನನ್ನೇ ಆಚೆ ಹೋಗು ಅಂತಿದ್ದೀರಲ್ಲ, ನಿಮಗೆ ಸ್ವಲ್ಪನೂ ನಾಚಿಕೆ ಆಗ್ತಿಲ್ವಾ? ಅವರಿಗೆ ಮದುವೆ ಆಗಿದೆ, ಕಟ್ಕೊಂಡವಳು ನಾನೇನು ಬದುಕಿದ್ದೀನಿ ಅಂತ ಗೊತ್ತಿದ್ದು ಮದುವೆ ಆಗಬೇಕು ಅಂತ ಬಂದಿದ್ದೀರಲ್ವಾ, ನಿಮಗೇನು ಅನ್ನಿಸ್ತಿಲ್ವಾ ಅಂತಾಳೆ ಲಕ್ಷ್ಮಿ. ಓಕೆ, ನಾನೇನೋ ಈ ಮದುವೆ ಬೇಡ ಅಂತೀನಿ, ಆದರೆ ನಿಮ್ಮ ಗಂಡನ ಹತ್ರ ಈ ಮದುವೆ ಬೇಡ ಅಂತ ಹೇಳಿಸ್ತೀರಾ? ಹೇಳಿಸಿ ನೋಡೋಣ. ಅವ್ರು ಏನಾದರೂ ಈ ಮದುವೆ ಬೇಡ ಅಂದರೆ ಈ ಕ್ಷಣವೇ ನಾನು ಒಂದು ಮಾತಾಡದೆ ಹೊರಟ್ಬಿಡ್ತೀನಿ. ಕಮಾನ್ ಟ್ರೈ ಅಂತಾಳೆ ಸಾಗರಿ. ಆಗ ಲಕ್ಷ್ಮಿ ವೈಷ್ಣವನ ನೋಡ್ತಾಳೆ. ಈ ಚಾಲೆಂಜ್ ಯಾಕೆ ಬೇಕಿತ್ತು ಸಾಗರಿ ಅಂತ ಯೋಚನೆ ಮಾಡ್ತಾಳೆ ಕಾವೇರಿ. ವೈಷ್ಣವ್ ಏನೋ ಇದೆಲ್ಲ ಅಂತಾಳೆ ಸುಪ್ರೀತಾ. ಲಕ್ಷ್ಮಿ ವೈಷ್ಣವನ ನೋಡಿ ಅಳ್ತಾಳೆ. ಅವಳು ಅಳೋದನ್ನು ನೋಡಿ ಕೀರ್ತಿ, ಇವರೆಲ್ಲ ನಿನ್ನ ಅಳಿಸ್ತಾರೆ, ಇವ್ರು ಯಾರನ್ನು ನಾನು ಸುಮ್ಮನೆ ಬಿಡಲ್ಲ, ಮೇಕಪ್ ಆಂಟಿಗೆ ಡಿಶುಮ್ ಮಾಡಬೇಕು ಅಂತ ಹೋಗುವಾಗ ಬೇಡ ಅಂತ ಗೊಂಬೆನ ಹಿಡ್ಕೋತಾಳೆ ಲಕ್ಷ್ಮಿ. ಕೊನೆ ಪಕ್ಷ ನನ್ನ ಸಮಾಧಾನಕ್ಕಾದರೂ ಮಾತಾಡ್ತೀರಾ ಅಂದ್ಕೊಂಡಿದ್ದೆ, ಅವಳು ಹೇಳಿದ ಹಾಗೆ ನನಗಿಲ್ಲಿ ಜಾಗ ಇಲ್ಲ ಅನ್ನೋ ಥರ ಮಾಡಿದ್ರಲ್ಲ ಅಂತ ಯೋಚನೆ ಮಾಡಿ ಗೊಂಬೆನ ಕರ್ಕೊಂಡು ಲಕ್ಷ್ಮಿ ಅಲ್ಲಿಂದ ಹೋಗ್ತಾಳೆ. ಅವಳದ್ದು ಇದ್ದಿದ್ದೆ, ಆಗಾಗ ಬರ್ತಾಳೆ, ಬಂದು ಡ್ರಾಮಾ ಮಾಡಿ ಹೋಗ್ತಾಳೆ. ಈಗ ನಾಟಕ ಮುಗೀತಲ್ಲ, ಮಾಡೋಕೆ ತುಂಬ ಕೆಲಸ ಇದೆ, ಒಳಗೆ ಹೋಗೋಣ ಬಾ ಸಾಗರಿ, ನಿನಗೆ ಮನೆ ತೋರಿಸ್ತೀನಿ ಅಂತಾಳೆ ಕಾವೇರಿ. ನನಗೆ ಈ ಅನ್ಯಾಯ ನೋಡಿಕೊಂಡು ಇರೋಕ್ಕಾಗಲ್ಲ, ನಾನು ಹೋಗ್ತೀನಿ ಅಂತ ಸುಪ್ರೀತಾ ಅಲ್ಲಿಂದ ಹೋಗ್ತಾಳೆ. ಯಾರೇನೇ ಹೇಳಲಿ, ನೀನು ಈ ಮನೆ ಸೊಸೆ ಸಾಗರಿ ಅಂತಾಳೆ ಕಾವೇರಿ. ಆಗ ವೈಷ್ಣವ, ಅಮ್ಮ ಒಂದು ನಿಮಿಷ, ಅದಕ್ಕಿಂತ ಮುಂಚೆ ನಾನು ಸಾಗರಿಯವರ ಹತ್ರ ಪ್ರೈವೇಟಾಗಿ ಮಾತಾಡಬೇಕು ಅಂತಾನೆ. ಪ್ರೈವೇಟಾಗಿ ಮಾತಾಡುವಂಥದ್ದು ಏನಿದೆ ಪುಟ್ಟ ಅಂತಾಳೆ ಕಾವೇರಿ. ಅಮ್ಮ, ನೀನ್ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೊಂಡಿದ್ಯಾ? ನಾವು ಮುಂದಿನ ಜೀವನದ ಬಗ್ಗೆ ಮಾತಾಡಿ ಒಬ್ರಿಗೊಬ್ರು ಅರ್ಥ ಮಾಡ್ಕೋಬೇಕಲ್ವಾ ಅಂತಾನೆ ವೈಷ್ಣವ್. ನಾನು ಹ್ಞೂ ಅನ್ನೋ ಹಾಗೂ ಇಲ್ಲ, ಬೇಡ ಅನ್ನೋ ಹಾಗೂ ಇಲ್ಲ ಅಂತ ಯೋಚನೆ ಮಾಡಿ ಹ್ಞೂ ಪುಟ್ಟ ಬೇಗ ಬನ್ನಿ ಅಂತಾಳೆ ಕಾವೇರಿ. ಈಚೆ ಸಾಗರಿ ವೈಷ್ಣವ್ ಹತ್ರ ಏನೋ ಮಾತಾಡಬೇಕು ಅಂದ್ರಿ, ಏನು ಮಾತಾಡಬೇಕು ಅಂತಾಳೆ. Thank you ಅಂತ ವೈಷ್ಣವ್ ಕೈ ಮುಂದೆ ಮಾಡ್ತಾನೆ. Welcome ಕಣೋ ಅಂತ ಸಾಗರಿನೂ ಕೈ ಕೊಡ್ತಾಳೆ. ಆಗ ವೈಷ್ಣವ್ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ. ಒಬ್ಬರು ಬ್ರೋಕರ್ ಹತ್ರ ನಿಮಗೆ ಒಂದು ಹುಡುಗಿ ಫೋಟೋ ಕಳಿಸಿದ್ದೀನಿ, ಇದೇ ಫೋಟೋನ ನೀವು ನನ್ನ ಅಮ್ಮನಿಗೆ ಫಾರ್ವರ್ಡ್ ಮಾಡಬೇಕು ಆ್ಯಂಡ್ ಇದೇ ಹುಡುಗಿ ಜೊತೆ ಮದುವೆ ಫಿಕ್ಸ್ ಆಗೋ ಥರ ಮಾಡಬೇಕು ಅಂತಾನೆ. ಇದೆಲ್ಲ ನನ್ನ ಕೈನಲ್ಲಿ ಆಗಲ್ಲ ಸರ್, ಇದೆಲ್ಲ ಕಾವೇರಿ ಮೇಡಮ್ಗೆ ಗೊತ್ತಾದರೆ ನನ್ನ ಬದುಕೋಕೆ ಬಿಡಲ್ಲ ಅಂತಾರೆ ಅವರು. ನೀವು ಈ ಕೆಲಸ ಮಾಡಿದರೆ ನಿಮ್ಮ ಲೈಫ್ ಸೆಟಲ್ ಅಂತಾನೆ ವೈಷ್ಣವ್. ಆಗ ಅವರು ಅದನ್ನು ಒಪ್ಕೋತಾರೆ. ಅಂತೂ ನೀನು ಪ್ಲ್ಯಾನ್ ಮಾಡಿದ ಹಾಗೆ ಬ್ರೋಕರ್ಗೆ ಹೇಳಿ ನಿಮ್ಮಮ್ಮನ ಕನ್ವಿನ್ಸ್ ಮಾಡಿದೆಯಲ್ಲ ಅಂತಾಳೆ ಸಾಗರಿ. ಸದ್ಯಕ್ಕೆ ಇಷ್ಟ ಆಗಿದೆ, ಮುಂದಕ್ಕೆ ನಿನ್ನ ಹೆಲ್ಪ್ ಬೇಕು, ಡೀಲ್ ನೆನಪಿದೆ ತಾನೆ ಅಂತಾನೆ ವೈಷ್ಣವ್. ನನ್ನ ಫ್ರೆಂಡ್ ಅಂದಮೇಲೆ ಹೆಲ್ಪ್ ಮಾಡೋಕ್ಕೆ ನಾನು ಯಾವಾಗಲೂ ರೆಡಿ ಅಂತಾಳೆ ಸಾಗರಿ. ಹುಷಾರು, ಈ ವಿಷಯ ಮನೆಯವರಿಗೆ ಗೊತ್ತಾಗಬಾರ್ದು ಅಂತಾನೆ ವೈಷ್ಣವ್. Don't worry ಅಂತ ಸಾಗರಿ ಹೇಳ್ತಾಳೆ. ಈಚೆ ಸುಪ್ರೀತಾ ಕೂತ್ಕೊಂಡು ಕಾವೇರಿಗೆ ಬೈತಾಳೆ. ಲಕ್ಷ್ಮಿ ಹೋಗಿ ಅಲ್ಲಿ ಎಷ್ಟು ಅಳ್ತಾ ಕೂತಿದ್ದಾಳೋ, ನಾನಾದರೂ ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಸುಪ್ರೀತಾ ಕಾರುಣ್ಯ ಮನೆಗೆ ಹೋಗ್ತಾಳೆ.
ಈ ಮನೆಯವ್ರ ನೆಮ್ಮದಿನೆಲ್ಲ ಕಾವೇರಿ ಅವಳ ಕೈಯಾರೆ ಹಾಳು ಮಾಡ್ತಿದ್ದಾಳೆ ಅಂತಾರೆ ಅಜ್ಜಿ. ಅಮ್ಮ ಮಗ ಸೇರಿಕೊಂಡು ಇನ್ನು ಏನೇನು ಮಾಡ್ತಾರೋ ಅಂತ ನನಗೂ ಟೆನ್ಷನ್ ಆಗ್ತಿದೆ ಅಂತ ಅತ್ತೆ ಅಂತಾರೆ ಕೃಷ್ಣಕಾಂತ್. ಆಗ ವೈಷ್ಣವ್ ಸಾಗರಿ ಒಳಗೆ ಬರ್ತಾರೆ. ಬಾ ಸಾಗರಿ ಕೂತ್ಕೋ, ಬಲಗಿ ಬಲಗಾಲಿಟ್ಟು ಒಳಗೆ ಬಂದೆ ಅಲ್ವಾ, ಇನ್ಮೇಲೆ ನಿನ್ನಿಂದ ಈ ಮನೆಗೆ ಒಳ್ಳೇದಾಗಬೇಕು ಅಂತಾಳೆ ಕಾವೇರಿ. ಒಳ್ಳೇದು ಮಾಡಬೇಕು ಅಂತಲೇ ಬಂದಿದ್ದೀನಲ್ಲ ಆಂಟಿ ಅಂತಾಳೆ ಸಾಗರಿ. ಆಂಟಿ ಸ್ವಲ್ಪ ದಿನ ಮಾತ್ರ, ಆಮೇಲೆ ಅತ್ತೆ ಅಂತ ಕರಿಬೇಕು ಅಂತಾಳೆ ಕಾವೇರಿ. ನಾನು ಅದಕ್ಕೆ ವೆಯ್ಟ್ ಮಾಡ್ತಿದ್ದೀನಿ ಅಂತಾಳೆ ಸಾಗರಿ. ಪುಟ್ಟ ಸಾಗರಿ ನಿನಗೆ ಇಷ್ಟ ಆದ್ಲ ಅಂತಾಳೆ ಕಾವೇರಿ. ನಿನ್ನ ಸೆಲೆಕ್ಷನ್ ಯಾವತ್ತೂ ರಾಂಗ್ ಆಗಿಲ್ಲ ಅಮ್ಮ, ಆಗೋದೂ ಇಲ್ಲ ಅಂತಾನೆ ವೈಷ್ಣವ್. ನಿನ್ನ ಲೈಫ್ ಇನ್ಮೇಲೆ ಬದಲಾಗುತ್ತೆ, ಒಳ್ಳೆ ದಿನ ಶುರುವಾಗುತ್ತೆ ಅಂತಾಳೆ ಕಾವೇರಿ. ಓಕೆ ಆಂಟಿ, ನಾನಿನ್ನು ಹೊರಡ್ತೀನಿ ಅಂತಾಳೆ ಸಾಗರಿ. ಇರು ಸ್ವಲ್ಪ ಸುಬ್ಬಿ ಗಂಗಾ ಮನೆ ಸೊಸೆಗೆ ಜ್ಯೂಸ್ ಕೊಡಬಾರ್ದಾ, ಇಬ್ಬರು ಎಲ್ಲೂ ಹಾಳಾಗಿ ಹೋದರು ಛೇ ಅಂತಾಳೆ ಕಾವೇರಿ. It's okay aunty, ಈಗ ಹೊರಡ್ತೀನಿ ಬಾಯ್ ಅಂತ ಎಲ್ರಿಗೂ ಹೇಳಿ ಸಾಗರಿ ಹೋಗ್ತಾಳೆ. ವೈಷ್ಣವ್ ನಗ್ತಾ ಒಳಗೆ ಹೋಗ್ತಾನೆ. ನೋಡಿ ಕೃಷ್ಣ, ಮನೆಯವರೆಲ್ಲ ಸುಮ್ಮನೆ ಕೂಗಾಡ್ತೀರಾ, ಅವ್ನು ನೋಡಿ ಎಷ್ಟು ಖುಷಿ ಖುಷಿಯಾಗಿ ಮದುವೆಗೆ ಒಪ್ಕೊಂಡ ಅಂತಾಳೆ ಕಾವೇರಿ. ಕಾವೇರಿನೂ ಅಲ್ಲಿಂದ ಹೋಗ್ತಾಳೆ. ಈಚೆ ಲಕ್ಷ್ಮಿ ಅಳ್ತಿರ್ತಾಳೆ. ಕೀರ್ತಿ ಅವಳನ್ನು ನೋಡ್ತಾ ಇರ್ತಾಳೆ. ಆಗಿರೋದನ್ನೆಲ್ಲ ನೆನ್ಪು ಮಾಡ್ಕೊತಾ ಇರ್ತಾಳೆ ಲಕ್ಷ್ಮಿ. ಆಗ ಕಾರುಣ್ಯ ಬಂದು, ಲಕ್ಷ್ಮಿ ಏನಾಯಿತು, ಹಳ್ಳಿಗೆ ಹೋಗಬೇಕು, ವಿಧಿ ಜೀವನ ಸರಿ ಮಾಡಬೇಕು ಅಂತ ಹೇಳಿಬಿಟ್ಟು ಹೋದೆ, ಎಲ್ಲಿಗೂ ಹೋಗದೆ ಹೀಗೆ ಬೇಜಾರು ಮಾಡ್ಕೊಂಡು ವಾಪಸ್ ಬಂದು ಕೂತಿದ್ಯಲ್ಲ, ಏನಾಯಿತು ಹೇಳು ಲಕ್ಷ್ಮಿ ಅಂತಾರೆ. ಮಾಮ್ ಅದೇನಾಯಿತು ಅಂದರೆ ಅಂತ ಕೀರ್ತಿ ಹೇಳುವಾಗ ಗೊಂಬೆ ಬೇಡ ಅಂತ ಸನ್ನೆ ಮಾಡ್ತಾಳೆ ಲಕ್ಷ್ಮಿ. ಲಕ್ಷ್ಮಿ ಏನಾಯಿತು ಹೇಳು, ಏನಾದರೂ ಪ್ರಾಬ್ಲಮ್ಮಾ, ಎಲ್ಲ ಓಕೆ ತಾನೆ ಅಂತಾರೆ ಕಾರುಣ್ಯ. ಆಗ ಸುಪ್ರೀತಾ ಬಂದು ಏನು ಓಕೆ, ಏನೂ ಓಕೆ ಇಲ್ಲ ಅಂತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.